ದೀಕ್ಷಾ ತಗೊಂಡಿ ತಾಲೂಕಿಂದ ಎಲ್ಲ ನಮ್ಮ ದಲಿತ ಮುಖಂಡ ಮತ್ತು ದೀಕ್ಷಾ ತಗೊಂಡಿರ್ತಕ್ಕಂಥ ಎಲ್ಲಾ ಮುಖಂಡರು ಸ್ಥಾಪನೆ ಇವತ್ತು ಸಮಾಜ ಕಲ್ಯಾಣ ಇಲಾಖೆಯಿಂದ ಕರ್ನಾಟಕ ರಾಜ್ಯದಲ್ಲಿ ಕೂಡ ಎಲ್ಲರೂ ಕೂಡ ಈ ತರ ಎ ಸಿ ಬಸ್ ಹಾಕಿಲ್ಲ ಮುಂದಾಗ ತಾಲೂಕಿನ ವಿಶೇಷವಾಗಿ ಎಸಿ ಬಸ್ಗಳು ಹಾಕಿ ಸುವಸ್ತವಾಗಿ ವ್ಯವಸ್ಥೆ ಮಾಡಿಕೊಂಡಿರ್ತಕ್ಕಂಥ ಸಮಾಜ ಕಲ್ಯಾಣ ಇಲಾಖೆ ಮತ್ತು ನಮ್ಮ ತಾಲೂಕು ಆಡಳಿತಕ್ಕೆ ಚಪ್ಪಾಣ ಮುಖಾಂತರವಾಗಿ ಅದು ಹೋಗ್ತಕ್ಕ ಎಲ್ಲಾ ನನ್ನ ಮಾಂದೀರು ದಕ್ಷಿಣ ಮುಖಂಡರು ಕೂಡ ಕ್ಷೇಮ ಹೋಗಿ ಲಾಭ ಬನ್ನಿ ಬರ್ಬೇಕಂತ ಅಂಬೇಡ್ಕರ್ ಸಿದ್ಧಾಂತ ತಗೊಬರ್ಬೇಕಂತ ತಮ್ಮಲ್ಲಿ ಕೇಳ್ಕೊಂತ ತಗೊಂಬಂದು ಎಲ್ಲಾ ನನ್ನ ಮಾನ್ಯರು ಅದನ್ನ ನಮ್ಮಲ್ಲಿ ಹೇಳ್ಬೇಕ ನಿಮ್ಮ ನಾನು ಏನೋ ಏನು ಆಡಳಿತ ಅವರ ಅವರದಲ್ಲಿ ಏನು ಮಹಾರಾಷ್ಟ್ರಗೆ ಮತ್ತೆ ನಾಗ್ಪುರ್ಗೆ ಏನು ಹೋಗ್ತಾ ಇದಾರೋ ದೀಕ್ಷಾ ಜಾಗಕ್ಕೆ ಏನು ಹೋಗಿ ಬರ್ಬೇಕು ಮತ್ತೆ ಏನು ನೀವೆಲ್ಲ ಆಸೆ ಇಟ್ಕೊಂಡಿದ್ರು ಅದನ್ನ ನೆರವೇರಿಸ್ತಾ ಇದಾರೆ ಮೊಟ್ಟ ಮೊದಲಾಗಿ ತಮ್ಮ ಶಾಸಕರ ಸಂಬಂಧಿ ಪಡೆ ಏನು ಅವ್ರು ಹೇಳ್ದಂಗೆ ಕ್ಷೇಮವಾಗಿ ಅಲ್ಲಿ ಏನು ಅಂಬೇಡ್ಕರ್ ತತ್ವಗಳು ಏನು ಅವ್ರ ಸಿದ್ಧಾಂತಗಳು ಏನೇನ್ ಆಗ್ಬೇಕಾಗಿತ್ತು ಅದೆಲ್ಲ ತಿಳ್ಕೊಂಡು ಬಂದು ಬಾಲಗಲ್ ತಾಲೂಕು ಅಲ್ಲ ಜಿಲ್ಲೆ ಜನತೆಗೆ ಆ ಅಂಬೇಡ್ಕರ್ ಅಂಬೇಡ್ಕರ್ ಅವರ ತತ್ವಗಳು ಸಿದ್ಧಾಂತಗಳು ತಿಳಿಸ್ಬೇಕಂತ ನಿಮ್ಮಲ್ಲಿ ವಿನಂತಿ ಮಾಡಿಕೊಂಡು ಮತ್ತೆ ಏನೋ ಒಂದ್ಸತಿ ನಮ್ಮ ಗೋಬಾಗಲ ಶಾಸಕರು ನಮ್ಮ ವಿನಂತಿ ನೇ ತಾರೀಕು ನಡೀತಕ್ಕಂಥ ಒಂದು ವಿಜಯದಶಮಿ ದಿವಸ ನಮ್ಮ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಸರ್ಕಾರ ಮತ್ತು ನಮ್ಮ ಮುಡಬಾಗ ತಾಲೂಕು ಜನಪ್ರತಿನಿಧಿ ಜನಪ್ರಿಯ ಶಾಸಕರ ನೇತೃತ್ವದಲ್ಲಿ ಮಾನ್ಯ ವಿಧಾನ ಲೋಕಸಭಾ ಸದಸ್ಯರು ಸಹ ಬಂದು ಇವತ್ತು ನಮ್ಮ ಕಾರ್ಯಕ್ರಮದ ಒಂದು ಬೀಳ್ಕೊಡುಗೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಮ್ಮ ತಾಲೂಕಿನ ಜನತೆಗೆ ಒಂದು ಶುಭ ಕೋರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಎರಡೆ ಎರಡು ಮಾತನ್ನು ನಾನು ಶೇತಾಕ್ತೀನಿ ಏನು ಅಶೋಕ ಚಕ್ರವರ್ತಿ ಮಹಾರಾಜರು ಹಿಂದೆ ಯುದ್ಧ ಮಾಡ್ತಕ್ಕಂಥ ಒಂದು ವಿಜಯದಶಮಿ ದಿನ ಆಗಿರ್ತದೆ ಆ ಯುದ್ಧದ ಅವಧಿಯಲ್ಲಿ ರಕ್ತಪಾತವನ್ನು ನೋಡಿ ನಾನು ಹಿಂದೆ ಇವತ್ತಿನಿಂದ ಈ ಯುದ್ಧವನ್ನು ಕೈಬಿಡಬೇಕು ರಕ್ತಪಾತವನ್ನು ಕೈ ಬಿಡಬೇಕು ಇಡೀ ದೇಶಕ್ಕೆ ಶಾಂತಿ ನೆಲೆಸಬೇಕು ಅಂತೇಳಿ ಶಾಂತಿ ಕೋರದಂಥ ದಿನ ವಿಜಯದಶಮಿ ದಿನ ಇದನ್ನ ನಾವು ಪ್ರತಿಯೊಬ್ಬರೂ ಅರ್ತ್ಕೊಬೇಕು ವಿಜಯದಶಮಿ ಅಂತಂದರೆ ನಾವು ಖಾಲಿ ಗಾಡಿಗಳಿಗೆ ಅದಕ್ಕೆ ಇದಕ್ಕೆಲ್ಲ ಇವತ್ತು ಪೂಜೆಗಳು ಮಾಡ್ಕೊಳ್ತೀವಿ ಆದರೆ ಹಿಂದೆ ಏನಿತ್ತು ಇತಿಹಾಸ ಇವತ್ತು ಏನಾಗ್ತಾ ಇದೆ ಅನ್ನೋದನ್ನು ನಾವು ಅರ್ತ್ಕೊಬೇಕಾಗಿದೆ ಹಂಗಾಗಿ ಅವತ್ತಿನ ದಿವಸನೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ತಮ್ಮ ದೀಕ್ಷೆಯನ್ನ ಮಹಾರಾಷ್ಟ್ರದ ಒಂದು ನಾಗ್ಪುರ ಗ್ರಾ ಇದರಲ್ಲಿ ಜಿಲ್ಲೆಯಲ್ಲಿ ಗ್ರಾಮದಲ್ಲಿ ಅವತ್ತು ಲಕ್ಷಾಂತರ ಜನ ಜನಗಟ್ಟಲೆ ಏನು ಆರು ಲಕ್ಷ ಏಳು ಲಕ್ಷ ಜನ ಸಮೂಹದಲ್ಲಿ ತಮ್ಮ ದೀಕ್ಷೆಯನ್ನ ತಗೊಂಡಂಥ ಒಂದು ದಿನವಾಗಿರುತ್ತದೆ ಹಂಗಾಗಿ ಇವತ್ತು ಇಡೀ ಸಮುದಾಯ ಇವತ್ತು ನಾವೆಲ್ಲನೂ ಬಯಸ್ತಾ ಇದ್ದೀವಿ ಬುದ್ಧನ ಆದರ್ಶಗಳನ್ನ ನಾವು ಮನಗಾಣಬೇಕು ಬಾ ಬಾಬಾ ಸಾಹೇಬರ ಒಂದು ಆಲೋಚನೆಗಳನ್ನು ಮೈಗೂಡಿಸ್ಕೊಬೇಕು ಅವರ ಹಾದಿಗಳಲ್ಲಿ ಹೋಗಬೇಕು ಅಂತೇಳಿ ಏನು ಸಾಹೇಬರು ಎಮ್ ಎಲ್ ಎ ಸಾಹೇಬರು ಒಂದು ಸಂದೇಶ ಕೊಟ್ಟಿದ್ದಾರೆ ಆ ಸಂದೇಶದ ಜೊತೆಗೆ ನಾವೆಲ್ಲ ಕೈ ಜೋಡಿಸೋ ಒಂದು ಇದೇ ಇದಾಗಬೇಕಾಗಿದೆ ಅದ್ರ ಜೊತೆಗೆ ಇವತ್ತೇನು ನಡೀತಾ ಇದೆ ಇಡೀ ರಾಜ್ಯಾದ್ಯಂತ ಇವತ್ತು ಏನು ಬೇರೆ ಬೇರೆ ಸ ಜನಗಣತಿ ನಡೀತಾ ಇದೆ ಹಿಂದುಳಿದ ವರ್ಗಗಳ ಒಂದು ಇದರಲ್ಲಿ ಇವತ್ತು ನಾವು ಪ್ರತಿಯೊಬ್ಬರೂ ಬಾಬಾ ಸಾಹೇಬ್ರನ್ನ ಅಪ್ಕೊಂಡಿರ್ತಕ್ಕಂಥವ್ರು ಇವತ್ತು ನಾವು ಯಾವ ರೀತಿ ಇವತ್ತು ರಾಜ್ಯದಿಂದ ಇಲ್ಲಿವರೆಗೂ ಸಂದೇಶ ಬಂದಿದೆ ನಾವು ಜಾತಿ ಕಾಲಮಲ್ಲಿ ಏನು ಮಾಡಬೇಕು ಸಬ್ ಕಾಲಮಲ್ಲಿ ಏನು ಮಾಡಬೇಕು ಧರ್ಮದಲ್ಲಿ ಏನು ಮಾಡಬೇಕು ಅನ್ನೋದನ್ನು ಇವತ್ತು ನಾವು ಎಲ್ಲರೂ ಪ್ರತಿಯೊಬ್ಬರೂ ಅದನ್ನು ಕಿವಿ ಕೊಟ್ಟು ಕೇಳಿದ್ದೀವಿ ಆದರೆ ನಡೀತಕ್ಕಂಥ ಸನ್ ಸೆನ್ಸಸ್ಸಲ್ಲಿ ದಯವಿಟ್ಟು ಎಲ್ಲರೂ ಆ ಒಂದು ಆಲೋಚನೆಗಳನ್ನು ಇಟ್ಕೊಂಡು ಸೆನ್ಸಸ್ಸಲ್ಲಿ ಕರೆಕ್ಟಾಗಿ ಬರ್ಸ್ಕೊಂಡು ಮುಂದುವರಿಬೇಕಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ ಜೈ ಭೀಮ್ ಜೈ ಕರ್ನಾಟಕ ಜೈ ಪ್ರಬುದ್ಧ ಭಾರತ